ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ vlog Wednesday vlog ಆಗಿದೆ. ಇವತ್ತಿನ ವ್ಲಾಗಲ್ಲಿ ಸೊ ಎಲ್ಲರೂ ತವ್ರ ಮನೆಗೆ ಬಂದಿದ್ರು ಹಬ್ಬಕ್ಕೆ ಅಂತ. ನಿಮ್ಗೆ ಗೊತ್ತು, ನಮ್ಮ ತಂಗಿ ನಮ್ಮ ಅಕ್ಕ ಅವರೆಲ್ಲ ಹಬ್ಬ ಮುಗಿದ್ಮೇಲೆ ಬಂದಿದ್ದರು. ಇವಾಗೆಲ್ಲ ವಾಪಸ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ನಾನೇನು ಹೋಗ್ತಿಲ್ಲ, ನಾನು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಟೂ ಡೇಸ್ ಇಟ್ಟು ಇದ್ದು ನಾನು ದಾವಣಗೆರೆ ವಾಪಸ್ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ vlog ಯಾವ ಥರ ಇತ್ತು ಅಂತ ನೀವು ನೋಡ್ಕೊಂಡು ಬನ್ನಿ. ತಂಗಿ ಅವ್ರ ಜೊತೆ ಪ್ರೇಮು ಚಿಕ್ಕು ಕೂಡ ಹೋಗ್ತಿದ್ದಾರೆ ಕನಕಪುರಕ್ಕೆ.
ಒಂದ್ ಅಕ್ಕ ತಂಗಿರ ಅಂತ ನೀನೊಂದ್ ಮಗನ ಬಾರೋ, ಚೆನ್ನಾಗ್ ಕೊಟ್ಟೆ. ಚಿಕ್ಕು
ಕನಕಪುರಕ್ಕೆ ಕ್ಯಾನ್ಸಲ್ ಮಾಡ್ತೀನಿ.
ಏಯ್.
ಚಿನ್ನು, ಏಯ್ ಚಿನ್ನು, ಲೋಚನ್ ಲೋಚನ್, ಬಕೆಟ್ ಎತ್ಕೊಂಬ ಮೇಲದೆ ಮೇಲದ ಎತ್ಕೊಂಬರಪ್ಪ ಅಲ್ಲೇ.
ನಂಗೆ ಬಾಯ್ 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 ಚಿಕ್ಕು.
ಅಯ್ಯೋ ಹೋಯ್ತೋಳೆ ನಮ್ಮ ತಂಗಿ ಊರಿಗೆ.
ಎಲ್ಲರೂ ಹೋಗ್ತಾ ಇದ್ರು, ತುಂಬಾ ಬೇಜಾರಾಗ್ತಾ ಇದೆ ನೋಡಿ ಫ್ರೆಂಡ್ಸ್.
ಏ ಬ್ಯಾಗ್ ಜಿಪ್ ಹಾಕೋ.
ಇವ್ ಚಡ್ಡಿಲೇ ಹೋಯ್ತಿದ್ದಾನ ಇವನು.
ಚಿಕ್ಕು ಮಿಸ್ ಮಾಡ್ದೆ ನೋಡಿದನ್ನ vlog.
ಏಯ್, ನಾನು YouTube channel last time bye ಹೇಳೆ, ಯಾವಾಗ ನೆಕ್ಸ್ಟ್ ವರ್ಷ ಬಿಟ್ಟು ಸಿಗ್ತೀವೋ. ಇನ್ನೊಂದ್ಸತಿ ಹೇಳು.
ಇಲ್ಲೇ ನಾನ್
ಇವನ ಹೆಂಗ್ ಇಟ್ಕೊಬಿಡ್ತಾನೆ.
ಈಚೆ ಹೋದ್ರೆ ಒಳ್ಳೇದು, ಇಲ್ಲಿಗೆ ಹೋಗು.
ಅಮ್ಮ, ನಾಲ್ಕು ಶೆಟ್ಟಳ್ಳಿಗೆ ಹೋಗಕ್ಕೇಣಮ್ಮ.
ಬೇಡ, ಇಲ್ಲೇ ಹೋಗ್ರಿ.
ಬೂಪ್ಸ್ ಅಂದಕ್ ಹೋದ್ರೆ ಇನ್ನೂ ಒಳ್ಳೇದು.
ಅಲ್ಲ, ಆ ಬಸ್ ಸ್ಟ್ಯಾಂಡ್ ಹೋಗ್ರಿ, ಸೀಟ್ ಸಿಗ್ತಾವೆ. ಏ ಚಿಕ್ಕು, ಟಾಟಾ ಕಣಮ್ಮ. ಏ
ಟಾಟಾ.
ಸೀಟ್ ಸಿಕ್ಕಿಲ್ಲ ಅಂತ ರಾಮಚಂದ್ರ ಈ ಮರಿ ಮೊಮ್ಮಕ್ಕಳು ಕೊಡ್ತಾರೆ.
ಅಲ್ಲಿ ನೋಡಿ ಊರಿಬ್ರೆ.
ಏ, ಇಬ್ರು ಒಬ್ಬ ಒಂದೊಂದ್ ಕಡೆ ಹೋಯ್ತಾರಲ್ಲ.
ಏ ಇಬ್ರು ಒಂದೊಂದು ದಾರಿಗೆ ಹೋಯ್ತಿದ್ದೀರಲ್ಲ.
ಅವಾಗ ನನ್ನ ಹಿಂಗ್ ಕಳಿಸ್ತಾ ಇದ್ರು ನಂದಿನಿ.
ಎಲ್ಲ ಬಕೆಟ್ ಇತ್ತು ನೋಡು, ಬಕೆಟ್ ಎತ್ಕೊಂಬಾರೋ ಲೋಚನ್.
ಏ, ಕಳಿಸ್ತಾ ಇರ್ಲಿಲ್ಲ, ನೀವೇ ಓಡೈತಾ ಇದ್ರಿ.
ಆಹಾ, ಎಲ್ಲಾರು ಹಿಂಗ್ ಹಿಂಗೆಲ್ಲ ನಿಂತ್ಕೊಂಡ್ ನನ್ನ ನನ್ನ ಹಿಂಗ್ ಕಳಿಸ್ತಾ ಇದ್ರು.
ಸ್ಟಾರ್ಟಿಂಗ್ ಅಲ್ವಾ, ಆಮೇಲೆ ಯಾರು ಕ್ಯಾರೆ ಅನ್ನಲ್ಲ.
ಕೊಳ ಯಾಕೆ ಮಾಡಿದ್ದಾರೆ ಮೇಲೆ?
ನೋಡೋಗು ನೋಡೋಗು ನಂದಿನಿ.
ಅಮ್ಮ, ಕೊಳ ಯಾಕೆ ಮಾಡಿದೆ ನೋಡು, ಆ ಬಕೆಟ್ ಎತ್ಕೊಂಬ.
ಓಕೆ, ಭಾವನಾ ಹೋದ್ಲು. ಎಲ್ಲರೂ ಅಲ್ಲಿ ನಮ್ಮ ಅಂಕಲ್ ನಮ್ಮ ಆಂಟಿ ಅವರೆಲ್ಲ ಮೇಲ್ಗಡೆನೆ ನಿಂತಿದ್ದಾರೆ. ಪಾಪ ನಮ್ಮ ಅಂಕಲ್ ಬೇಜಾರು ಮಾಡ್ಕೊಂಡು ನಿಂತ್ಬಿಟ್ಟಿದ್ದಾರೆ ಅವ್ರ ಮಗಳು ಹೋಗಿದ್ದಕ್ಕೆ. ಹತ್ಕೊಂತ ನಿಂತ್ಬಿಟ್ಟಿದ್ರು ಪಾಪ.
ಬಿಡಿ, ಮಾಡಿ ಮಾಡಿ.
ಏನು
ಅಕ್ಕ ಬಿಡಿ ಅಕ್ಕ, ಪ್ರೈವಸಿ ಬೇಕು ನನಗೆ.
ನಿನಗೆ ಈ ನುಗ್ಗೆಕಾಯಿ ಸಾಂಬಾರು ತಿನ್ನಕ್ಕೆ?
ಹಾ, ಪ್ರೈವಸಿ ಬೇಕು ನನಗೆ.
ನುಗ್ಗೆಕಾಯಿ ಸಾರು ತಿನ್ನಕ್ಕೆ
ನುಗ್ಗೆಕಾಯಿ ಸಾರು ತಿನ್ನೋದಲ್ಲ, ಕುಡಿಯೋದು. ಸಾಂಬಾರು ಯಾರಾದ್ರು ತಿಂತಾರ?
ಅನ್ನ ಜೊತೆ ಕಲಿಸ್ಕೊಂಡು ಮತ್ತೆ ನೀನು ಅನ್ನ ತಿನ್ನಲ್ವಾ?
ಅದು ತಿನ್ನೋದು, ಅನ್ನ ತಿನ್ನೋದು, ಅದು ಅನ್ನನೇ ತಿನ್ನೋದು.
ಎಂತ ತಮ್ಮಂದಿರ ಅವ್ನು ನುಗ್ಗೆಕಾಯಿ ಸಾಂಬಾರ್ ಹಾಕೋತವನೇ, ಊಟ ಮಾಡು ಅನ್ಲಿಲ್ಲ. ಇವನು ಮೇಲಿಂದ ಬಂದವನೇ, ಊಟಕ್ಕೆ ಕರೀಲಿಲ್ಲ. ಮುಖ ನಿಂಗೆ ಮುಚ್ಕೊಬಿಟ್ಟಿರ್ತ ನಿಂಗೆ. ಇವಳನ್ನ ಊಟ ಕರ್ಕೊಂಡು ಹೋಗ್ದಾರೆ, ಅದಕ್ಕೆ ಕೋಪ ಮಾಡ್ಕೊಬಿಟ್ಟವಳೆ. ಆಸೆ ಕಂಪ್ನಿಯವರು ಅಲ್ಲ, ಆಸೆ ಸೀರಿಯಲ್ ಅವರು ಅವಳಿಗೆ ಅವಾರ್ಡ್ ಕೊಡಬೇಕು, ಬಿಡದೆ ಇದ್ದಂಗೆ ನೋಡ್ತಾಳ. ಅಲ್ಲ ಸಾರಿ, ಆಸೆ ಆಶಾ ಅಂತಿದ್ದಲ್ಲ, ಆಶಾ ಅಂತ ಅಂತೂ ನಾ ಪಾತ್ರೆ ಬೆಳಗ್ತೀನಿ ಅಂತಂದ್ರೂ ಹಾಂ ಅವನೇ ಪಾತ್ರೆ ಬೆಳಗ್ತವನೆ.
ಅಕ್ಕ, ಇದನ್ನ ಮಾತ್ರ ಹಾಕಕ್ ಹೋಗ್ಬೇಡ್ರಿ, ಇದನ್ನ ಮಾತ್ರ ಹಾಕಕ್ ಹೋಗ್ಬೇಡ್ರಿ. ಪಾಸ.
ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು, ನಮ್ಮ ಅಕ್ಕ, ನಮ್ಮ ತಮ್ಮವರೆಲ್ಲ ಹೋಗಿದ್ದೀವಿ ಅಂಕಲ್ ಅವ್ರ ಮನೆಗೆ. ಅಂಕಲು ಭಾವನ ಹೋಗಿದ್ದಕ್ಕೆ ತುಂಬ ಫೀಲ್ ಆಗಿಬಿಟ್ಟಿದ್ರು, ತುಂಬ ಅಳ್ತಿದ್ರು. ಸೊ ಅದಕ್ಕೋಸ್ಕರ ಮಾತಾಡ್ಸ್ಕೊಬರೋಣ ಅಂತ ಅಂದ್ಬಿಟ್ಟು ನಾನು, ನಮ್ಮ ಅಕ್ಕ ಅವರೆಲ್ಲ ಹೋಗಿ ಸ್ವಲ್ಪ ನಗಿಸಿ ಮಾತಾಡಿಸ್ಕೊಂಡು ಬಂದ್ರಿ. ಮತ್ತೆ
ಹಿಂಗ್ ಜಗಳ ಆಡ್ದಾಗ ಹಿಂಗ್ ಹಿಡ್ದ್ಬಿಡು ಕ್ಯಾಮ್ರಾನ.
ಏನು ಮಾಡಬೇಕು?
ಜಗಳ ಆಡ್ದಾಗ ಕ್ಯಾಮ್ರಾ ಹಿಡ್ದ್ಬಿಡು, ಅವಾಗ ಸುಮ್ನೆ ಸ್ಮೈಲಿಂಗ್ ಫೇಸ್ ಅಲ್ಲಿ ಕುತ್ಕೊಬಿಡ್ತಾರೆ.
ಅಯ್ಯೋ, ಮೊನ್ನೆನೇ ಗೊತ್ತಾಗಿದೆ, ಹಿಡಿದ್ಬಿಟ್ಟು. ಅಳ್ತಾರೆ ಅಳ್ತಾರೆ.
ಎದ್ರಕೊಂಡ್ ಎದ್ರಕೊಂಡ್ ಮುಂದೆ ಮುಂದೆ ಹೋಗೋದು, ತೋಳ ಬರ್ತದೆ, ಹುಲಿ ಬರ್ತದೆ.
ನಾವು ಕೂಡ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ ಡೈರೆಕ್ಟ್ ನಮ್ಮ ಅಕ್ಕ ಅವ್ರ ಮನೆಗೇ. ಸೊ ಅಲ್ಲಿಗೆ ಶಾಲಿನಿ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡೇ ಬಂದಿದ್ರಿ. ಲಗೇಜ್ ಎಲ್ಲ ಕೆಳಗಡೆನೇ ಇಟ್ಬಿಟ್ಟು ಮೇಲ್ಗಡೆ ಬಂದು ಅಂಕಲ್ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದ್ರಿ. ಎಲ್ರಿಗೂ ಕಾಲಾಗ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಿನ್ನೆಯಿಂದ ಇದೆ ಬಟ್ಟೆ ಅವಳೆ.
ಈಗ ಕೆಳಗಡೆ ಇಳಿದು ಎಲ್ಲರೂ ಕ್ಯಾಬ್ ಹತ್ತಿದ್ದೀವಿ.
ಅವ್ನ್ ಕಣ್ಣಲ್ಲಿ ನೀರ್ ಬರ್ತಾನೆ ಐತೆ. ಕಣ್ಣನ್ ಟುಪ್ ತಗೊಂಡೇನೆ.
ಹ್ಮ್ ಇಲ್ಲ.
ಬಾ.
ರಾಜಿನ ಅಲ್ಲೇ ಕರೀಲೇನೆ.
ನೀನು ಬೇಡ ಅಂತಿದ್ದೇನೆ ಹುಚ್ಚಿ.
ಮಕ್ ಮಕ್ ಕುಡಿಬೇಕು ಅನ್ಸುತ್ತಲ್ವ ಒಂದೊಂದ್ಸತಿ.
ಅದೇನೆ.
ಅಲ್ಲ ಕಣೆ, ಅವ್ರು ಬರಲ್ಲ, ನೀನು ಒಂದ್ಸಲ
ಅಷ್ಟೇ ತಾನೆ, ಈಗ್ಲೇ ಮಾಡ್ಲಾ?
ಈಗ ಕರಿಬೇಡ, ಈಗ ಕರಿಬೇಡ, ಶಾಂಭವಿ ಇಲ್ದೇ ಇದ್ದ ಕರಿ.
ಹುಚ್ಚಿ.
ಅಯ್ಯೋ ಕತೆ, ಟ್ಯೂಬ್ ಲೈಟ್.
ಓಕೆ, ಎಲ್ಲರೂ ನಮ್ಮ ಅಕ್ಕ ಅವ್ರ ಮನೆಗೆ ಹೋದ್ರಿ. ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ಕೂತಿದ್ರೆ ಅಷ್ಟೊತ್ತಿಗೆ ನಮ್ಮ ಚಿನ್ನಿ ಓರಿಯೋ ತೊಗೊಬಂದಿದ್ಲು. ಓರಿಯೋ ಅಂತಂದರೆ ಬಿಸ್ಕೆಟ್ ಅಲ್ಲ, ಬೆಕ್ ನೇಮ್ ಅದು. ಇದೆ ನೋಡಿ ಓರಿಯೋ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟಾಡ್ತಿತ್ತು ಅಂತಂದರೆ. ಇದು ತುಂಬ ಚಿಕ್ಕ ಪಾಪು ಅಂತೆ, ನೋಡೋದಕ್ಕೆ ಎಷ್ಟು ದೊಡ್ಡದಿದೆ. ಇವ್ರ ಮನೇಲಿ ಮೂರ್ನಾಲ್ಕಾದರೂ ಕ್ಯಾಟ್ಗಳಿದ್ದಾವೆ, ಚೆನ್ನಾಗಿದೆ ಕ್ಯಾಟ್ಗಳಂತೂ. ಪರ್ಷಿಯನ್ vlog ಈ ರೀತಿ ಇತ್ತು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ವಿಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you, love you, bye.